ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಕಾಂಗ್ರೆಸ್ ಪಕ್ಷದ ಅಧಿಕಾರ ಹಂಚಿಕೆಯ ಗುದ್ದಾಟಕ್ಕೆ ಸಂಬಂಧಪಟ್ಟಂತೆ D C M D K ಶಿವಕುಮಾರ್ಗೆ Congress high command ಇನ್ನೊಂದು ಸಿಗ್ನಲ್ ಅನ್ನ ಕೊಟ್ಟಿದೆ. ಅದು ಯಾವ ರೀತಿಯ ಸಿಗ್ನಲ್, ಅದರಿಂದ ಏನು ಸಂದೇಶ, ಏನು ಪರಿಣಾಮ ಬೀರುತ್ತೆ, ಜೊತೆಗೆ ಈ ಅಧಿಕಾರ ಹಂಚಿಕೆಯ ಕಿತ್ತಾಟದ ಫೈನಲ್ ಯಾವಾಗ, ಅಂತಿಮವಾಗಿ ಕಾಂಗ್ರೆಸ್ ಹೈಕಮಾಂಡ್ ಏನನ್ನ ತೀರ್ಮಾನ ಮಾಡುತ್ತೆ ಮತ್ತು ಯಾವಾಗ ತೀರ್ಮಾನ ಮಾಡುತ್ತೆ ಅನ್ನುವಂಥದ್ದನ್ನು ಹೇಳ್ತೀನಿ. ಅದಕ್ಕೆ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತೀನಿ, ನೀವಿನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ದೆಹಲಿಗೆ ಬರುವಂತೆ ಬುಲಾವ್ ನೀಡಿದೆ. ಅದು ಕಾಂಗ್ರೆಸ್ ಪಕ್ಷದ ಕಾರ್ಯಕಾರಿ ಸಮಿತಿ ಸಭೆಗೆ ಪಾಲ್ಗೊಳ್ಳಲಿಕ್ಕೆ ಬರುವಂತೆ ಹೇಳಿದೆ. ಈ ಸಿ ಡಬ್ಲ್ಯೂ ಸಿ ಸಭೆಗೆ ಸಿದ್ದರಾಮಯ್ಯ ಅವರನ್ನ ಕರೆದು ಡಿ ಕೆ ಶಿವಕುಮಾರ್ ಅವರಿಗೆ ಆಹ್ವಾನವನ್ನ ಕೊಟ್ಟಿಲ್ಲ. ಇದು ಸಿಗ್ನಲ್. ಏನ್ ಸಿಗ್ನಲ್ ಅಪ್ಪ ಅಂದ್ರೆ, ಡಿ ಕೆ ಶಿವಕುಮಾರ್ ಅವ್ರನ್ನ ಕೆ ಪಿ ಸಿ ಸಿ ಅಧ್ಯಕ್ಷರು ಆ ಕಾರಣಕ್ಕೆ ಕರಿಬೇಕಿತ್ತ ಅಂತಂದ್ರೆ, ಇವರೊಬ್ಬರನ್ನ ಕರೆದ್ರೆ ಇಡೀ ದೇಶದ ಎಲ್ಲ ಪಿ ಸಿ ಸಿ ಅಧ್ಯಕ್ಷರನ್ನ ಕರಿಬೇಕಾಗಿರ್ತಿತ್ತು, ಆದ್ರಿಂದ ಕರೆದಿಲ್ಲ ಅಂತ ಹೇಳ್ಬೋದು. ಆದ್ರೆ D K Shivakumar K P C C ಅಧ್ಯಕ್ಷರು ಮಾತ್ರ ಅಲ್ಲ, ಕರ್ನಾಟಕದ ಉಪಮುಖ್ಯಮಂತ್ರಿ. ಕಾಂಗ್ರೆಸ್ ಇರುವ ಅಧಿಕಾರದಲ್ಲಿರುವಂತಹ ಮೂರು ರಾಜ್ಯಗಳ ಪೈಕಿ ಉಪಮುಖ್ಯಮಂತ್ರಿಗಳಿಗೂ ಆಹ್ವಾನವನ್ನ ನೀಡಬಹುದಾಗಿತ್ತು. ಸೊ ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಒಬ್ಬರೇ ಇರೋ ಕಾರಣಕ್ಕೆ ಇವರನ್ನ ಕರಿಬಹುದಾಗಿತ್ತು. ಆ ಮೂಲಕ ಡಿ ಕೆ ಶಿವಕುಮಾರ್ ಅವ್ರಿಗೂ ಪ್ರಾಮುಖ್ಯತೆ ಇದೆ ಅನ್ನುವಂಥ ಸಂದೇಶವನ್ನ ಕೊಡ್ಬೋದಾಗಿತ್ತು. ಇನ್ನೊಂದು ಬೆಳವಣಿಗೆ ನೋಡಿ, ಡಿ ಕೆ ಶಿವಕುಮಾರ್ ಕಳೆದ ಮೂರ್ನಾಲ್ಕು ತಿಂಗಳಿಂದ ನಿರಂತರವಾಗಿ ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡಿದರೆ ರಾಹುಲ್ ಗಾಂಧಿ ಸಮಯಾವಕಾಶವನ್ನ ಕೊಟ್ಟಿಲ್ಲ. ಇವರು ಅಧಿಕಾರ ಹಂಚಿಕೆ ವಿಷಯ ಚರ್ಚೆ ಮಾಡೋಕ್ಕೋಸ್ಕರನೇ ರಾಹುಲ್ ಗಾಂಧಿ ಅವರ ಹತ್ರ ಸಮಯವನ್ನ ಕೇಳಿದ್ದಾರೆ, ರಾಹುಲ್ ಗಾಂಧಿ ಸಮಯಾವಕಾಶವನ್ನ ಕೊಟ್ಟಿಲ್ಲ. ಇದು ಏನನ್ನ ಹೇಳುತ್ತೆ? Congress high command D K Shivakumar ಅವರಿಂದ ಅಂತರವನ್ನ ಕಾಪಾಡ್ಕೊಳ್ತಿದೆ ಅಂತ. ರಾಹುಲ್ ಗಾಂಧಿ ಅವರಿರ್ಲಿ, ಕೆ ಸಿ ವೇಣುಗೋಪಾಲ್ ಕೂಡ ಡಿ ಕೆ ಶಿವಕುಮಾರ್ ಅವರಿಂದ ಅಂತರವನ್ನ ಕಾಪಾಡ್ಕೊಳ್ತಿದ್ದಾರೆ. ಇನ್ನು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಡಿ ಕೆ ಶಿವಕುಮಾರ್ ಅವರ ಕಡೆಯವರು ಅಥವಾ ಅವರ ಪಕ್ಷಪಾತಿ ಅಂತ ಹೇಳಲಾಗ್ತಾ ಇತ್ತು. ಆದ್ರೆ ಈಗ ಅವರು ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿ ಆಗಿದೆ. ಅವ್ರನ್ನೇ ಹೈಕಮಾಂಡ್ನವರು ಕ್ಯಾರೆ ಮಾಡ್ತಿಲ್ಲ. ಸೊ ಈ ಪರಿಸ್ಥಿತಿ ಇದೆ. ಡಿ ಕೆ ಶಿವಕುಮಾರ್ಗೆ ಒಂದರಿಂದ ಒಂದು ಹಿನ್ನಡೆಗಳು ಆಗ್ತಿರುವಂತ ಕಾಣಿಸ್ತಾ ಇದೆ. ಡಿ ಕೆ ಶಿವಕುಮಾರ್ ಅವ್ರಿಗೆ ಒಂದರ ಮೇಲೆ ಒಂದು ಹಿನ್ನಡೆ ಆಗ್ತಿರೋ ರೀತಿಯಲ್ಲಿ ಕಾಣಿಸ್ತಾ ಇದೆ. ಈಗ ಸಿ ಡಬ್ಲ್ಯೂ ಸಿ ಸಭೆಗೆ ಡಿ ಕೆ ಶಿವಕುಮಾರ್ ಅವರನ್ನ ಯಾಕೆ ಕರಿಬೇಕಾಗಿತ್ತಪ್ಪ ಅಂತಂದ್ರೆ, ಅಂದ್ರೆ ಡಿ ಕೆ ಶಿವಕುಮಾರ್ ಅವರ ದೃಷ್ಟಿಯಿಂದ ಇದಕ್ಕೆ ಸಂಬಂಧಪಟ್ಟಂತೆ ಅವರು ಡಿಸಪಾಯಿಂಟ್ ಆಗಿದ್ದಾರಂತೆ ಅವರ ಆಪ್ತರು ಹೇಳುವ ಪ್ರಕಾರ.
ಯಾಕೆ ಕರಿಬೇಕಾಗಿತ್ತು ಅಂತಂದ್ರೆ, ನನಗೂ ಸಿದ್ದರಾಮಯ್ಯ ಅವರಷ್ಟೇ ಪ್ರಾಮುಖ್ಯತೆ ಹೈಕಮಾಂಡ್ ಮಟ್ಟದಲ್ಲಿ ಇದೆ ಅನ್ನುವಂಥ ಸಂದೇಶ ಕೊಡ್ಬೋದಾಗಿತ್ತು ಕರೆದಿದ್ರೆ. ಈಗ ಕರೆದಿಲ್ಲ. ಸಹಜವಾಗಿ ಹೈಕಮಾಂಡ್ ಡಿ ಕೆ ಶಿವಕುಮಾರ್ ಅವ್ರಿಗೆ ಮಣೆ ಹಾಕಿಲ್ಲ, ಪ್ರಾಮುಖ್ಯತೆ ಕೊಟ್ಟಿಲ್ಲ, ಡಿ ಕೆ ಶಿವಕುಮಾರ್ ಅವ್ರನ್ನ ಕೇರ್ ಮಾಡಿಲ್ಲ ಅನ್ನುವಂಥ ಸಂದೇಶಗಳು ಹೋಗ್ತಿದ್ದಾವೆ. ಮೊದಲೇ ಇಲ್ಲಿ ಅಧಿಕಾರ ಹಂಚಿಕೆಯ ಕಿತ್ತಾಟ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನು ಪಡ್ಕೊಳ್ತಾ ಇದೆ. ಸಿದ್ದರಾಮಯ್ಯ ಮೊನ್ಮೊನ್ನೆ ಸದನದಲ್ಲಿ ಮಾತನಾಡ್ತಾ ಎರಡೂವರೆ ವರ್ಷದ ಅಧಿಕಾರ ಹಂಚಿಕೆ ಒಪ್ಪಂದ ಅನ್ನೋದು ಚರ್ಚೆ ಆಗೇ ಇಲ್ಲ ಅಂತ ಹೇಳಿದ್ರು. ಇನ್ನೊಂದು ಕಡೆ ನಾನೇ ಐದು ವರ್ಷಕ್ಕೂ ಮುಖ್ಯಮಂತ್ರಿ ಅಂತ ಹೇಳಿದ್ರು. ಅವ್ರ ಪುತ್ರ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯ ಅವರು ನಮ್ಮಪ್ಪನೇ ಐದು ವರ್ಷ ಮುಖ್ಯಮಂತ್ರಿ ಅಂತ ಹೇಳಿದ್ರು. ಮತ್ತೆ ಬೇರೆ ಈಗ ಮೊನ್ನೆ ಜಮೀರ್ ಅಹಮದ್ ಕೂಡ ಹೇಳ್ತಿದ್ದಾರೆ, ಸಿದ್ದರಾಮಯ್ಯ ಅವರೇ ಐದು ವರ್ಷಕ್ಕೂ ಮುಖ್ಯಮಂತ್ರಿ, ಹೈಕಮಾಂಡ್ ಬಿಟ್ಟರೆ ಬೇರೆ ಯಾರು ಕೂಡ ಅವರನ್ನ ಬದಲಿಸಕ್ಕಾಗಲ್ಲ ಅಂತ ಹೇಳಿದ್ದಾರೆ. ಇಷ್ಟೆಲ್ಲದರ ನಡುವೆ ಎ ಸಿ ಸಿ ಅಧ್ಯಕ್ಷ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದು ನೀವೇ ಸೃಷ್ಟಿ ಮಾಡ್ಕೊಂಡಿರುವಂತಹ ಸಮಸ್ಯೆ, ನೀವೇ ಬಗೆಹರಿಸ್ಕೊಳ್ಳಿ ಅಂತ ಕೈ ಚೆಲ್ಬಿಟ್ಟಿದ್ದಾರೆ. ನೀವೇ ಸೃಷ್ಟಿಸ್ಕೊಂಡಿರುವ ಸಮಸ್ಯೆ ಅಂತಂದ್ರೆ ಏನರ್ಥ? ಹೈಕಮಾಂಡ್ ಮಟ್ಟದಲ್ಲಿ ಒಪ್ಪಂದ ಆಗಿಲ್ಲ ಅಂತ ಅರ್ಥ. ಸೊ ಇಂಥ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರನ್ಗೆ ಕಾಂಗ್ರೆಸ್ ಹೈಕಮಾಂಡ್ ಕರೀದೇ ಇರೋದು, ಮತ್ತೆ ಇವರೇ ಸಮಯಾವಕಾಶವನ್ನು ಕೇಳಿದ್ರು ಕೊಡದೇ ಇರೋದು ಬಹಳ ದೊಡ್ಡ ಹಿನ್ನಡೆ ಅಂತ ಹೇಳಲಾಗ್ತಿದೆ. ಇಷ್ಟೆಲ್ಲ ಆಯ್ತಾ? ಈಗ ಸಿದ್ದರಾಮಯ್ಯ ಅವರು ನಾಳೆ ದೆಹಲಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂತ ಪ್ರಯತ್ನವನ್ನ ಮಾಡ್ತಾರೆ. ಅಂದ್ರೆ ಸಿ ಡಬ್ಲ್ಯೂ ಸಿ ಸಭೆ ಹೊರತುಪಡಿಸಿ ಕೂಡ ರಾಹುಲ್ ಗಾಂಧಿ ಅವರನ್ನ, ವೇಣುಗೋಪಾಲ್ ಅವರನ್ನ ಭೇಟಿ ಮಾಡುವಂತ ಪ್ರಯತ್ನಗಳು ನಡೀತಾ ಇದ್ದಾವೆ. ಭೇಟಿ ಮಾಡಿದ್ರು ಅಂತ ಅಂದ್ಕೊಳ್ಳಿ, ಭೇಟಿ ಮಾಡದೇ ಇದ್ರೂ ಏನೂ ಆಗಲ್ಲ. ಭೇಟಿ ಮಾಡಿದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಸಮಯಾವಕಾಶವನ್ನು ಕೊಡ್ಲಿಲ್ಲ, ಸಿದ್ದರಾಮಯ್ಯ ಅವ್ರಿಗೆ ಸಮಯಾವಕಾಶವನ್ನು ಕೊಟ್ಟರು ಅನ್ನುವಂಥ ಇನ್ನೊಂದು ಮೆಸೇಜ್ ಹೋಗುತ್ತೆ. ಒನ್ಸ್ ಅಗೇನ್ ಅದು ಡಿ ಕೆ ಶಿವಕುಮಾರ್ ಅವ್ರಿಗೆ ಸೆಟ್ ಬ್ಯಾಕ್ ಆಗುತ್ತೆ. ಮತ್ತೆ ಅದಕ್ಕೆ ಸಿದ್ದರಾಮಯ್ಯ ಅವ್ರ ಹತ್ರ ಒಂದು ಸಾಲಿಡ್ ರೀಸನ್ ಇದೆ. ಏನಪ್ಪಾ ಅಂತಂದ್ರೆ, ಸಂಪುಟ ಪುನರಚನೆ ಬಗ್ಗೆ ಚರ್ಚೆ ಮಾಡಬೇಕು, ಸಮಯಾವಕಾಶವನ್ನ ಕೇಳಿ ಕೊಡಿ ಅಂತ ಕೇಳಿದ್ದಾರೆ. ಸೊ ಅವರು ಸಂಪುಟ ಪುನರಚನೆ ಬಗ್ಗೆ ಚರ್ಚೆ ಮಾಡ್ತಾರೋ, ಇನ್ನೊಂದು ವಿಷಯ ಚರ್ಚೆ ಮಾಡ್ತಾರೋ, ಅಥವಾ ಹೋಗಿ ಉಭಯ ಕುಶಲೋಪಹರಿ ಮಾತಾಡಿ ಬಂದ್ಬಿಡ್ತಾರೋ ಗೊತ್ತಿಲ್ಲ. ಆದ್ರೆ ಒಂದೊಮ್ಮೆ ಏನಾದರೂ ಸಿದ್ದರಾಮಯ್ಯ ಅವರು ರಾಹುಲ್ ಗಾಂಧಿ ಅವರನ್ನು, ವೇಣುಗೋಪಾಲ್ ಅವರನ್ನು ಭೇಟಿ ಮಾಡಿದ್ರೆ ಆಗ ಡೆಫಿನೆಟ್ಲಿ ಅದು ಬೇರೆ ರೀತಿಯ ಸಂದೇಶ ಹೋಗುತ್ತೆ, ಡಿ ಕೆ ಶಿವಕುಮಾರ್ ಅವ್ರಿಗೆ ಹಿನ್ನಡೆ ಆದಂತಾಗುತ್ತೆ, ಅಥವಾ ಒಂದು ಮುಜುಗರ ಆಗುತ್ತೆ. ಇಷ್ಟೆಲ್ಲ ಪ್ರಯತ್ನ ಮಾಡಿದ್ರು ಕೂಡ ದೆಹಲಿನಲ್ಲಿ ಹೋಗಿ ವಾರಗಟ್ಟಲೆ ಕಾದ್ರು, ಪದೇ ಪದೇ ಕೇಳ್ಕೊಂಡ್ರು ಹೈಕಮಾಂಡ್ ನಾಯಕರು ಅವ್ರಿಗೆ ಸಮಯಾವಕಾಶವನ್ನ ಕೊಡ್ತಿಲ್ಲ ಅಂತ. ಅದಕ್ಕೆ ಬೇರೆ ಬೇರೆ ವ್ಯಾಖ್ಯಾನಗಳಿದಾವೆ. ಅಂದ್ರೆ ಡಿ ಕೆ ಶಿವಕುಮಾರ್ ಇತ್ತೀಚೆಗೆ ಬಿಜೆಪಿ ಕಡೆಗೆ ಹೋಗುವಂತಹ ನಿಟ್ಟಿನಲ್ಲಿ ಬ್ಲ್ಯಾಕ್ ಮೇಲ್ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು, ಅದರಿಂದ ಹೈಕಮಾಂಡ್ಗೆ ಬೇಸರ ಆಗಿದೆ, ಅಸಮಾಧಾನ ಆಗಿದೆ. ಆ ಕಾರಣಕ್ಕೋಸ್ಕರ ಡಿ ಕೆ ಶಿವಕುಮಾರ್ ಅವ್ರಿಗೆ ಜೊತೆ ಅಂತರವನ್ನ ಕಾಪಾಡ್ಕೊಳ್ತಿದ್ದಾರೆ ಅನ್ನುವಂಥ ಒಂದು ಮಾತಿದೆ.
ಇದಲ್ಲದೆ ರಾಜ್ಯದಲ್ಲಿ ಎಲ್ಲ ಸರಿ ಇದ್ದಾಗ ಅವರು ಶಾಸಕರನ್ನ ದೆಹಲಿಗೆ ಕಳಿಸಿ ಹೈಕಮಾಂಡ್ ಮೇಲೆ ಒತ್ತಡ ಹೇರೋ ರೀತಿ ಪ್ರಯತ್ನವನ್ನ ಮಾಡಿದರು, ಹೈಕಮಾಂಡ್ ದುರ್ಬಲ ಎನ್ನುವಂಥ ಸಂದೇಶ ಕಳಿಸುವಂಥ ಪ್ರಯತ್ನವನ್ನ ಮಾಡಿದರು ಅನ್ನುವ ಕಾರಣಕ್ಕೋಸ್ಕರ ಕೂಡ ಹೈಕಮಾಂಡ್ ನಾಯಕರು ಡಿ ಕೆ ಶಿವಕುಮಾರ್ ಬಗ್ಗೆ ಬೇಸರ ಮಾಡಿಕೊಂಡಿದ್ದಾರೆ, ಆಕ್ರೋಶಗೊಂಡಿದ್ದಾರೆ. ಅದರಿಂದನೂ ಅವ್ರ ಜೊತೆ ಅಂತರವನ್ನ ಕಾಪಾಡ್ಕೊಳ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಇದೆಲ್ಲಕ್ಕಿಂತ ಮುಖ್ಯವಾದದ್ದೇನಪ್ಪಾ ಅಂತಂದ್ರೆ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ನಡುವೆ ಅಧಿಕಾರ ಹಂಚಿಕೆ ಒಪ್ಪಂದ ಆಗಿದೆ ಅಂತ ಈಗ ಚರ್ಚೆ ಆಗ್ತಿದೆಯಲ್ಲ, ಇದು ರಾಹುಲ್ ಗಾಂಧಿಯವರ ಸಮ್ಮುಖದಲ್ಲಾಗ್ಲಿ ಸೋನಿಯಾ ಗಾಂಧಿಯವರ ಸಮ್ಮುಖದಲ್ಲಿ ಆಗಿಲ್ಲ. ಅದು ಮಲ್ಲಿಕಾರ್ಜುನ್ ಖರ್ಗೆ, ವೇಣುಗೋಪಾಲ್, ಸುರ್ಜೇವಾಲಾ, ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇವರು ಆ ನಂತರದಲ್ಲಿ ಒಂದು ಸುತ್ತಿನ ಮಾತುಕತೆಯನ್ನ ನಡೆಸಿದರೆ, ಆಗ ಡಿ ಕೆ ಶಿವಕುಮಾರ್ ನನಗೆ ಅವಕಾಶವನ್ನ ಕೊಡಿ ಅಂತ ಕೇಳಿದರೆ ಸಿದ್ದರಾಮಯ್ಯ ಒಪ್ಪಿಲ್ಲ. ಆದರೆ ಬೇರೆಯವರು ನೋಡೋಣ ಅಂತ ಹೇಳಿದರೆ, ನೋಡೋಣ ಅಂತ ಹೇಳಿದ್ದೇ ಅಧಿಕಾರ ಹಂಚಿಕೆಯ ಒಪ್ಪಂದ ಆಗಿದೆ ಅನ್ನೋ ರೀತಿನಲ್ಲಿ ಕನ್ಸಿಡರ್ ಮಾಡಿದ್ದಾರೆ, ಮತ್ತೆ ಆ ರೀತಿ ಬಿಂಬಿಸ್ಕೊಳ್ಳುವಂಥ ಪ್ರಯತ್ನವನ್ನ ಮಾಡಿದ್ದಾರೆ ಅನ್ನುವಂಥ ಚರ್ಚೆಗಳು ನಡೀತಾ ಇದ್ದಾವೆ. ಮತ್ತು ನಮ್ಮ ಸಮ್ಮುಖದಲ್ಲಿ ಆದ ಚರ್ಚೆಯೇ ಬೇರೆ, ಆ ನಂತರದಲ್ಲಿ ಅವರು ಮಾಡಿಕೊಂಡಂತಹ ಮಾತುಕತೆಯೇ ಬೇರೆ ಅನ್ನುವ ಕಾರಣಕ್ಕೋಸ್ಕರ ಕೂಡ ರಾಹುಲ್ ಗಾಂಧಿ ಅವರು ಡಿ ಕೆ ಶಿವಕುಮಾರ್ ಅವರನ್ನ ಅವಾಯ್ಡ್ ಮಾಡ್ಕೊಳ್ತಿದ್ದಾರೆ ಅಂತ ಕೂಡ ಹೇಳಲಾಗ್ತಿದೆ. ಒಟ್ಟಿನಲ್ಲಿ ಯಾವ ಕಾರಣಕ್ಕೆ ಅವಾಯ್ಡ್ ಮಾಡ್ಕೊಳ್ತಿದ್ದಾರೋ ಗೊತ್ತಿಲ್ಲ, ಆದ್ರೆ ಅವಾಯ್ಡ್ ಮಾಡ್ಕೊಳ್ತಿರೋದಂತೂ ನಿಜ. ಅದಕ್ಕೆ ಮೂರ್ನಾಲ್ಕು ತಿಂಗಳಿಂದ ಡಿ ಕೆ ಶಿವಕುಮಾರ್ ಅವರ ಪ್ರಯತ್ನಗಳೇ ಸಾಕ್ಷಿ. ಸೊ ಈಗ ಸಿ ಡಬ್ಲ್ಯೂ ಸಿ ವಿಷಯಕ್ಕೆ ಬರೋದಾದ್ರೆ, ಸಿ ಡಬ್ಲ್ಯೂ ಸಿನಲ್ಲಿ ಒಂದ್ ಸೆಕೆಂಡ್ ಡಿ ಕೆ ಶಿವಕುಮಾರ್ ಅವರನ್ನ ಪಕ್ಕಕ್ಕೆ ಸರಿಸಿದರೆ ಸಿದ್ದರಾಮಯ್ಯ ಅವ್ರಿಗೆ ಮಣೆ ಹಾಕಿದ್ದಾರೆ. ಸಿ ಈ ಬಾರಿ C C W C meeting ಅನ್ನ ಮಾಡ್ತಿರೋದು ಈ ಕೇಂದ್ರ ಸರ್ಕಾರ ಮನ್ರೇಗಾ ಕಾಯ್ದೆಯನ್ನ ದುರ್ಬಲಗೊಳಿಸಿ ಆ ನಂತರದಲ್ಲಿ ಅದನ್ನ ಸಾಯಿಸ್ಲಿಕ್ಕೆ ಹೊರಟಿದೆಯಲ್ಲ, ಇದ್ರ ವಿರುದ್ಧ ಇಡೀ ದೇಶಾದ್ಯಂತ ಹೋರಾಟ ರೂಪಿಸ್ಬೇಕು. ಹೇಗೆ ರೂಪಿಸ್ಬೇಕು, ಹೇಗೆ ನಾವು ಅದನ್ನ ಅದ್ರ ಮೇಲೆ ಕೆಲಸ ಮಾಡಬೇಕು, ಜನರ ಹತ್ರ ಇದನ್ನ ತಗೊಂಡೋಗೋದು ಹೇಗೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಮಾಡ್ಲಿಕ್ಕೆ ಕರೆದಿರುವಂಥ ಸಭೆ ಇದು. ಸರ್ಕಾರದ ಒಂದು ಯೋಜನೆ ಆಗಿರೋದ್ರಿಂದ ಒಂದು ಸರ್ಕಾರ ಆಗಿ ಇದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡಬೇಕು ಅನ್ನೋ ಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರನ್ನ ಕರೆದಿರ್ಬೋದು. ಆದರೆ ಈ ರೀತಿಯ ಒಂದು ಜನಾಭಿಪ್ರಾಯವನ್ನ ರೂಪಿಸ್ಲಿಕ್ಕೆ ಅಥವಾ ವಿಷಯವನ್ನ ಜನರ ಬಳಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯ ಆಗೋದು ಪಕ್ಷದಿಂದ, ಪಕ್ಷದವ್ರನ್ನ ಕರಿಬೇಕಿತ್ತು. ಆದರೂ ಡಿ ಕೆ ಶಿವಕುಮಾರ್ ಅವ್ರನ್ನ ಅವಾಯ್ಡ್ ಮಾಡಿದ್ದಾರೆ ಅಂದ್ರೆ ಅಲ್ಲೇನೋ ಬಲವಾದಂಥ ಕಾರಣ ಇರ್ಬೋದು. ಮೊದಲೇ ಕೆ ಪಿ ಸಿ ಸಿ ಅಧ್ಯಕ್ಷ ಗಾದಿ ಬದಲಾಗತ್ತೆ ಅನ್ನುವಂಥ ವಿಷಯ ಕೂಡ ಚರ್ಚೆ ಆಗ್ತಿದೆ. ಇನ್ನೊಂದು ಸಿ ಇನ್ನೊಂದ್ಸಲ ಎಲ್ಲ ಪ್ರದೇಶ ಕಾಂಗ್ರೆಸ್ ಅಧ್ಯಕ್ಷರ ಸಭೆ ಕರೆದು ಆಗ ಪಕ್ಷ ಏನ್ ಮಾಡ್ಬೇಕು ಅಂತ ಚರ್ಚೆ ಮಾಡ್ಬೋದು. ಅದು ಗೊತ್ತಿಲ್ಲ ಯಾವಾಗ ಆಗುತ್ತೆ ಏನು ಅಂತ. ಬಟ್ ಈಗಂತೂ ಡಿ ಕೆ ಶಿವಕುಮಾರ್ ಅವ್ರನ್ನ ಅವಾಯ್ಡ್ ಮಾಡಿದ್ದಾರೆ. ಸೊ ಇದೆಲ್ಲದರಿಂದಾಗಿ ಮೂಡ್ತಿರುವಂಥ ಪ್ರಶ್ನೆ, ಡಿ ಕೆ ಶಿವಕುಮಾರ್ಗೇನೋ ಸಿಗ್ನಲ್ ಕೊಡ್ತು ಕಾಂಗ್ರೆಸ್ ಹೈಕಮಾಂಡ್, ನೀವು ವೆಯ್ಟ್ ಮಾಡಿ ಅಥವಾ ಸದ್ಯಕ್ಕೆ ಸುಮ್ಮನೆ ಅಂತ ಏನೋ ಹೇಳ್ತು. ಬಟ್ ಫೈನಲ್ ಯಾವಾಗ, ಈ ಅಧಿಕಾರ ಹಂಚಿಕೆಯ ಕಿತ್ತಾಟಕ್ಕೆ ಫೈನಲ್ ಯಾವಾಗ ಅನ್ನುವಂಥ ಪ್ರಶ್ನೆ ಇದೆ.
ಅದು ಸಂಕ್ರಾಂತಿ ಆದ ನಂತರ ಆಗ್ಬೋದು, ಅಥವಾ ಬಜೆಟ್ ಆದ ನಂತರ ಆಗ್ಬೋದು, ಅಥವಾ ಈ ಸರ್ಕಾರ ಬಂದು ಮೂರು ವರ್ಷ ಪೂರೈಸಿದಾಗ ಆಗ್ಬೋದು, ಅಂದರೆ ಮುಂದಿನ ಮೇಗೆ. ಹೀಗೆ ಏನನ್ನೂ ಹೇಳುವ ಸ್ಥಿತಿಯಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರು ಇಲ್ಲ. ಕಾಂಗ್ರೆಸ್ ಪಾಳ್ಯದಲ್ಲಿ ಈ ಥರದ ಗೊಂದಲ ಮುಂದುವರೆದಿದೆ. ಯಾವಾಗ ಫೈನಲ್ ಅನ್ನುವಂಥ ಪ್ರಶ್ನೆಗೆ ನಿಖರವಾದಂಥ ಉತ್ತರ ಸಿಗ್ತಿಲ್ಲ. ಬಟ್ ಪ್ರಶ್ನೆ ಅಂತೂ ಬಹಳ ಜೋರಾಗಿ ಕೇಳಿಬರ್ತಿದೆ. ವಿಷಯವನ್ನು ನಿಮ್ಮ ಮುಂದೆ ಇಟ್ಟಿದ್ದೀನಿ ವೀಕ್ಷಕರೇ. ನಿಮಗೆ ವಿಡಿಯೋ ಇಷ್ಟ ಆದರೆ Bookanakere Diary ಯನ್ನು ಸಬ್ಸ್ಕ್ರೈಬ್ ಮಾಡಿ. ಎಲ್ಲಕ್ಕಿಂತ ಹೆಚ್ಚಾಗಿ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಜೊತೆಗೆ ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನನ್ನು ಪ್ರೆಸ್ ಮಾಡಿ. Thank you.